ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದೈವಶಕ್ತಿಯ ಕೃಪೆಯಿಂದ ತುಲಾರಾಶಿಯವರಿಗೆ ಈಗ ಒಂದು ಮಹತ್ತರ ಪದಪ್ರವೇಶದ ಸಮಯ ಆರಂಭವಾಗಿದೆ. ಕಳೆದ ಕೆಲವು ತಿಂಗಳುಗಳಲ್ಲಿ ನಿಮ್ಮ ಜೀವನದಲ್ಲಿ ಸಿಕ್ಕ ಸವಾಲುಗಳು, ಅಸಹನೀಯ ಅಡ್ಡಿಗಳು, ಮನಸ್ಸನ್ನು ಕಲುಕಿದ ನಿರಾಶೆಗಳು ಎಲ್ಲವೂ ನಿಧಾನವಾಗಿ ಅಂತ್ಯ ಹಂತಕ್ಕೆ ಬರ್ತಾ ಇವೆ. ಇದು ಕೇವಲ ಒಂದು ಭವಿಷ್ಯ ವಿಶ್ಲೇಷಣೆ ಅಲ್ಲ, ಇದು ದೈವಶಕ್ತಿಯ ನಿರ್ಧಾರ, ದೇಗುಲದ ಅನುಗ್ರಹ, ಶನಿಗ್ರಹದ ದಯೆ ಮತ್ತು ದುರ್ಗಾಮಾತೆಯ ಆಶೀರ್ವಾದ ಸೇರಿ ನಿಮ್ಮ ಹೊಸ ದಾರಿಯನ್ನ ತೆರೆದಿಡುವ ಸಮಯ ಇದು. ಇಂದು ದಿವ್ಯವಾದ ಶಕ್ತಿಗಳು ನಿಮ್ಮ ದಿಕ್ಕನ್ನು ಬದಲಾಯಿಸೋದಕ್ಕೆ ಸಿದ್ಧವಾಗಿವೆ. ವಿಶೇಷವಾಗಿ 6 ಅಕ್ಷರದಿಂದ ಆರಂಭವಾಗುವ ತುಲಾರಾಶಿ ಜನರಿಗೆ ಈ 4 ದಿನಗಳು ನವೆಂಬರ್ 13, 14, 15, 16 ಅವರ ಬದುಕಿನ ಆಸೆಗಳನ್ನು ಬದಲಾಯಿಸುವ ನಿರ್ಣಾಯಕ ಕಾಲದ ದಿನಗಳು ಅಂತಾನೆ ಹೇಳಬಹುದು. ನೀವು ನಿಸ್ಸಂದೇಹವಾಗಿ ಕುಳಿತು ಈ ಕ್ಷಣವನ್ನು ಅನುಭವಿಸ್ತಾ ಇದ್ರೆ ಆಕಾಶದಲ್ಲಿ ಗ್ರಹಗಳ ಶಕ್ತಿಗಳು ನಿಮಗಾಗಿ ಹೊಸ ವ್ಯವಸ್ಥೆಯನ್ನ ಸೃಷ್ಟಿಸುತ್ತೆ. ನಿಮ್ಮ ಮನಸ್ಸು ಶಾಂತವಾಗಿ ಇದ್ರೆ ದುರ್ಗಾಮಾತೆಯ ಅನುಗ್ರಹ ನಿಮ್ಮೊಳಗೆ ಪ್ರವೇಶಿಸೋದಕ್ಕೆ ಸಿದ್ಧವಾಗುತ್ತೆ. ಈ ಸಂದೇಶ ತುಂಬ ಚಿಕ್ಕದಾಗಿ ನಿಮಗೆ ಕಾಣಿಸ್ಬೋದು, ಆದರೆ ಅದು ನಿಮ್ಮ ಭವಿಷ್ಯದ ಮಾರ್ಗದರ್ಶಕ ದೀಪಸ್ತಂಭವಾಗಬಹುದು. ಇದು ಕೇವಲ ವಿಡಿಯೋವಲ್ಲ, ಇದು ಒಂದು ದೈವಿಕ ಅನುಭವ. ಈಗ ನೀವು ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡೋದ್ರಿಂದ ಎಲ್ಲ ತುಲಾ ರಾಶಿಯವರಿಗೂ ರೀಚ್ ಆಗುತ್ತೆ. ನಿಮ್ಮ ಆತ್ಮದಲ್ಲಿ ಬದಲಾವಣೆ ಅನ್ನೋದು ಆಗುತ್ತೆ. ಜೀವನದ ಕುರಿತು ನಿಮ್ಮ ದೃಷ್ಟಿಕೋನ ನಿಧಾನವಾಗಿ ಬೆಳಕಿನತ್ತ ಹೋಗ್ತಾ ಇದೆ. ದುರ್ಗಾಮಾತೆ ನಿಮ್ಮ ಕೈ ಹಿಡಿದು ನಿಮ್ಮನ್ನು ಕತ್ತಲೆಯಿಂದ ಹೊರಗೆ ತರ್ತಾ ಇದ್ದಾರೆ. ಒಂದೇ ಒಂದು ಕ್ಲಿಕ್, ಒಂದೇ ಒಂದು ಲೈಕ್ ಮತ್ತೊಬ್ಬರ ಜೀವನವನ್ನ ಬದಲಾಯಿಸಬಲ್ಲದು. ಮುಂದಿನ 4 ದಿನಗಳು ನಿಮ್ಮ ಜೀವನದ ದಿಕ್ಕನ್ನು ಸಂಪೂರ್ಣವಾಗಿ ಪರಿವರ್ತಿಸುವ ಒಂದು ಅದ್ಭುತ ದಿನಗಳು ಅಂತಾನೆ ಹೇಳಬಹುದು. ಅಮ್ಮನವರ ಜಪ ನಿಮ್ಮ ದೋಷ, ಕರ್ಮ, ತೀವ್ರತೆ, ಭಯ ಎಲ್ಲವನ್ನು ಕೂಡ ಮಾಯ ಮಾಡುತ್ತೆ. ಈಗ ನೀವು ಈ ದಿವ್ಯ ಯಾತ್ರೆಗೆ ಸಿದ್ಧರಾಗಿ ಓಂ ದುರ್ಗಾಯೈ ನಮಃ ಅಂತ ನಾದವನ್ನ ಆರಂಭಿಸೋಣ. ಬದಲಾವಣೆಯ ಮೊದಲ ಸೂಚನೆ ಬೆರಳು ಬೆಳಕು, ಕೆಂಪು ಹೂಗಳು ಎಲ್ಲೆಡೆ ಕಾಣುತ್ತೆ. ಅದು ಒಂದು ಸಂದೇಶ. ದುರ್ಗಾಮಾತೆ ನಿಮ್ಮತ್ತ ಗಮನ ಹರಿಸ್ತಾ ಇದ್ದಾರೆ. ಕೆಂಪು ಅನ್ನೋದು ಶಕ್ತಿ, ಜಯ, ಧೈರ್ಯದ ಸಂಕೇತ. ಈ ಸಮಯದಲ್ಲಿ ನೀವು ಮಾಡಿದ ಪ್ರಯತ್ನಗಳಿಗೆ ದೇವಿಯವರು ಆಶೀರ್ವಾದದ ಕವಚವನ್ನ ಕೊಡ್ತಾ ಇದ್ದಾರೆ. ಎರಡನೇ ಸೂಚನೆ ಏನು ಅಂತಂದ್ರೆ ದೇವಾಲಯದ ಕನಸು. ನೀವು ಕನಸಿನಲ್ಲಿ ದೇವರು ನೋಡಿದ್ರಿ, ದೇಗುಲ ಟೆಂಪಲ್ ನೋಡಿದ್ರಿ, ದೀಪ ನೋಡಿದ್ರಿ, ಗಂಟೆ ನೋಡಿದ್ರಿ, ಅರ್ಚಕರು ನೋಡಿದ್ರಿ, ಇವೆಲ್ಲವೂ ಕೂಡ ನಿಮ್ಮ ಕನಸಲ್ಲಿ ಕಾಣ್ತಾ ಇದೆ ಅಂದರೆ ಅದು ದೇವಿ ನಿಮ್ಮ ಮನಸ್ಸಿನಲ್ಲಿ ಭಯವನ್ನ ನಿವಾರಣೆ ಮಾಡುವ ಕ್ಷಣ. ಆ ಕನಸು ಆಧ್ಯಾತ್ಮಿಕ ನೆನಪು. ಇನ್ನು ಮೂರನೇ ಸೂಚನೆ ಏನು ಅಂತಂದ್ರೆ, ಹಳೆಯ ಫ್ರೆಂಡ್ ಏನಿದ್ದಾರೆ ಆಕಸ್ಮಿಕವಾಗಿ ಎದುರಾಗುವಾಗ ಜನರು ಕೇವಲ ಯಾದೃಚ್ಛಿಕ ಅಲ್ಲ, ಅದು ಕರ್ಮದ ಬಾಗಿಲು ತೆರೆಯುವುದು. ನಾಲ್ಕನೇ ಸೂಚನೆ ಏನು ಅಂತಂದ್ರೆ, ಕಾರಣ ಇಲ್ಲದೆ ಸುಮ್ಮನೆ ಕಣ್ಣೀರು ಹರಿದು ಹೋಗುತ್ತಾ ಇರುತ್ತೆ. ಅದು ಕೇವಲ ದುಃಖ ಅಲ್ಲ, ಅದು ಮನಸ್ಸಿನ ಶುದ್ಧಿಯನ್ನ ಸೂಚಿಸುತ್ತೆ. ಐದನೇ ಸೂಚನೆ ಏನು ಅಂತಂದ್ರೆ, ಮನಸ್ಸಿನೊಳಗಿನ ಬದಲಾವಣೆಯ ಭಾವನೆ. ಭಯ ಕಡಿಮೆ ಆಗ್ತಾ ಇತ್ತು, ಭರವಸೆ ಹೆಚ್ಚಾಗ್ತಾ ಇದೆ. ಇದು ದೇವಿ ನೇರವಾಗಿ ನಿಮ್ಮ ಜೀವನದಲ್ಲಿ ಪ್ರವೇಶಿಸುತ್ತಾ ಇರುವ ಸ್ಪಷ್ಟ ಸೂಚನೆ. ಗ್ರಹಗಳ ಸ್ಥಿತಿ ಈಗ ಅಪರೂಪದ ಘಟ್ಟಕ್ಕೆ ಬಂದಿದೆ. ಶನಿ ನೀವು ಕಲಿತ ಪಾಠಗಳನ್ನು ಫಲವಾಗಿ ಕೊಡ್ತಾರೆ. ಬುಧ ಗ್ರಹವು ನಿಮ್ಮ ಮಾತಿಗೆ ತೂಕವನ್ನು ತರುತ್ತೆ. ಕುಜನು ನಿಮ್ಮೊಳಗಿನ ನಿದ್ದೆಯಲ್ಲಿದ್ದ ಶಕ್ತಿ ಮತ್ತು ಉತ್ಸಾಹವನ್ನ ಜಾಗೃತಗೊಳಿಸ್ತಾರೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಅನ್ನೋದು ನವೆಂಬರ್ 13ರಿಂದ ನಿಧಾನವಾಗಿ ಸ್ಟೆಬಿಲಿಟಿ ಅನ್ನೋದು ಆಗ್ತಾ ಹೋಗುತ್ತೆ. ಹೊಸ ಇನ್ಕಮ್, ಅವಕಾಶ, ಬೆಳವಣಿಗೆ ಆರಂಭವಾಗುತ್ತೆ. 14ನೇ ತಾರೀಕದಂದು ನಿಮಗೆ ಶುಭ ದಿನ ಆಗಿರುತ್ತೆ. ಅದೇ ದಿನ ಮಾಡಿದ ಕಾರ್ಯ ಯಶಸ್ಸಿಗೆ ದಾರಿ ಅನ್ನೋದು ಹಿಡಿಯುತ್ತೆ. ದೇಗುಲದಲ್ಲಿ ನೀವು ದೀಪ ಹಚ್ಚೋದ್ರಿಂದ, ಹಸಿರು ಹಣ್ಣು ನೀವು ಬಡಬಗ್ಗರಿಗೆ ಹಂಚೋದ್ರಿಂದ, ದುರ್ಗಾ ಮಾತೆಗೆ ಅರಿಶಿನ ಹೂವು ಎಲ್ಲವೂ ಅರ್ಪಿಸೋದ್ರಿಂದ ಇವುಗಳ ಒಂದು ಮೂಲಕ ಹಣದ ಶಕ್ತಿ ನಿಮ್ಮ ಕಡೆ ಸೆಳೆಯುತ್ತೆ. ಕೆಲಸದ ಜಾಗದಲ್ಲಿ ನಿಮ್ಮ ಸಾಮರ್ಥ್ಯ ಗುರುತಿಸಲಾಗುತ್ತೆ. ಬದಲಾವಣೆಗಳ ಒತ್ತಡ ಬಂದರೂ ಕೂಡ ಅದು ನಿಮ್ಮ ಒಳಗಿನ ಸಾಮರ್ಥ್ಯವನ್ನ ಹೆಚ್ಚಿಸುತ್ತೆ. ಉದ್ಯೋಗದಲ್ಲಿ ಯಾರ್ಯಾರಿದ್ದಾರೋ ಅವರಿಗೆಲ್ಲ ಹೊಸ ಜವಾಬ್ದಾರಿ ಬಂದು ಅವಕಾಶ ಗುರುತು ಸಿಗುತ್ತೆ. ವ್ಯಾಪಾರಿಗಳಿಗೆ ಹೊಸ ಒಪ್ಪಂದ, ಹೊಸ ಲಾಭ, ಹೊಸ ದಾರಿ ತೆರೆಯುತ್ತೆ. ನವೆಂಬರ್ 13, 14ರಂದು ಮಾಡಿದ ನಿರ್ಣಯಗಳು ದೂರದ ಭವಿಷ್ಯದಲ್ಲಿ ದೊಡ್ಡ ಫಲವನ್ನ ನೀಡುತ್ತೆ. ಅದು ನಿಮಗೆ ನಾಯಕತ್ವದ ಬೆಳಕನ್ನ ತರುತ್ತೆ. ಇನ್ನು ಯಾರ ಸ್ಟೂಡೆಂಟ್ಸ್ ಇದಾರೋ ಅವರಿಗೆ ಕಳೆದ ತಿಂಗಳು ಗೊಂದಲ ಇದ್ರೂ ಕೂಡ ಈಗ ಮನಸ್ಸು ಸ್ಪಷ್ಟವಾಗ್ತಾ ಇದೆ. ಇನ್ನು ಕಲ್ಪನೆ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಕಲೆ, ಸಾಹಿತ್ಯ, ಕಾನೂನು, ಮ್ಯಾನೇಜ್ಮೆಂಟು, ಡಿಸೈನು ಇಲ್ಲಿ ನಿಮ್ಮ ಒಂದು ಪ್ರತಿಭೆ ಅನ್ನೋದು ಪ್ರಕಾಶಿಸುತ್ತಾ ಹೋಗುತ್ತೆ. ಬೆಳಿಗ್ಗೆ ಓದಿದ್ರೆ ಗಮನ, ಬುದ್ಧಿ ಎಲ್ಲವೂ ಉತ್ತಮವಾಗುತ್ತೆ. ದುರ್ಗಾಯ ನಮಃ ಜಪ ಮಾಡಿದರೆ ಸ್ಮರಣೆ, ಏಕಾಗ್ರತೆ, ಧೈರ್ಯ ಅನ್ನೋದು ಬರುತ್ತೆ. ಕುಟುಂಬ ಜೀವನದಲ್ಲಿ ಎಲ್ಲವೂ ಕೂಡ ದೂರವಾಗಿ ನೆಮ್ಮದಿ ಅನ್ನೋದು ಬರುತ್ತೆ. ಗಂಡ ಹೆಂಡತಿಯಲ್ಲಿ ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಹೆಚ್ಚಾಗುತ್ತೆ. ಪ್ರೀತಿಯಲ್ಲಿ ಇರುವವರಿಗೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಮಾಯವಾಗುತ್ತೆ. ಒಬ್ಬ ಹೊಸ ವ್ಯಕ್ತಿ ಅವಿವಾಹಿತರಿಗೆ ಭವಿಷ್ಯದ ಮಾರ್ಗದರ್ಶಕರಾಗಿ ಬರ್ತಾರೆ. ಹಿರಿಯರ ಆರೋಗ್ಯ ಉತ್ತಮವಾಗುತ್ತೆ. ಮಕ್ಕಳ ಸಾಧನೆ ಸಂತೋಷ ತರುತ್ತೆ.
ಮನೆಯೊಳಗಿನ ಕಲಹ ಪರಿಸ್ಥಿತಿಯಲ್ಲಿ ನೀವು ಮೊದಲಿಗೆ ಯಾವಾಗಲೂ ನೀವು ಮೊದಲಿಗೆ ಕ್ಷಮೆ ಕೇಳಿದರೆ ಮನೆಯಲ್ಲಿ ಶಾಂತಿ ಸ್ಥಾಪನೆಯಾಗುತ್ತೆ. ಕ್ಷಮೆ ಕೇಳೋದ್ರಿಂದ ಏನು ನಷ್ಟ ಇಲ್ಲ, ಅದು ದೊಡ್ಡ ಸ್ಥಿತಿಯ ಒಂದು ಸಂಕೇತ ಅಂತಾನೆ ಹೇಳ್ಬಹುದು. ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾತ್ರನೇ ಕ್ಷಮೆ ಕೇಳೋದು. ಆರೋಗ್ಯದಲ್ಲಿ ಕಳೆದ ಕೆಲವು ತಿಂಗಳಲ್ಲಿ ಕಂಡ ಸಮಸ್ಯೆಗಳು, ತಲೆನೋವು, ನಿದ್ರಾಹೀನತೆ, ದೌರ್ಬಲ್ಯ ಇವೆಲ್ಲವೂ ಕೂಡ ಕಡಿಮೆಯಾಗುತ್ತೆ. ನೀವು ನಿಂಬೆಹಣ್ಣು ಮತ್ತು ನೀರು ಬೆಳಿಗ್ಗೆ ಸೇವಿಸಿದರೆ ದೇಹ ಶುದ್ಧಿಯಾಗುತ್ತೆ. ಧ್ಯಾನದಿಂದ ಮನಸ್ಸು ಸಮತೋಲನಕ್ಕೆ ಬರುತ್ತೆ. ನಿಮ್ಮೊಳಗಿನ ಶಕ್ತಿ ಹೊಸ ದಾರಿಯನ್ನ ತೆರೆದಿರುತ್ತೆ. ಫ್ರೆಂಡ್ಸ್, ನಿಮ್ಮ ಜೀವನದಿಂದ ಹೊರ ಹೋಗಿರುವವರು ಮತ್ತೆ ವಾಪಸ್ ಬರ್ತಾರೆ. ಯಾರ್ಯಾರು ನಿಜ ಇರ್ತಾರೋ ಅವ್ರು ಮಾತ್ರ ಉಳ್ಕೊಳ್ತಾರೆ, ಫೇಕ್ ಆದವರೆಲ್ಲ ಹೋಗ್ತಾರೆ. ಕಚೇರಿಯಲ್ಲಿ ನಿಮ್ಮ ಸಲಹೆಗಳು ಒಪ್ಪಿಕೊಳ್ಳುತ್ತಾರೆ ಎಲ್ಲರೂ. ನಿಮ್ಮ ಮೇಲೆ ನಂಬಿಕೆ, ಗೌರವ ಹೆಚ್ಚಾಗುತ್ತೆ. ನಿಮ್ಮ ಮಾತು ಶಕ್ತಿಯುತವಾಗಿ ಇರುತ್ತೆ. ನಿಮ್ಮ ಮಾತಿಗೆ ತೂಕ ಅನ್ನೋದು ಬರುತ್ತೆ. ದೇವಿಯ ಒಂದು ಅನುಗ್ರಹದಿಂದ ನಿಮ್ಮೊಳಗಿನ ಸೌಮ್ಯ ಸ್ವಭಾವ, ಕರುಣೆ, ನೈತಿಕ ದೃಢತೆ ಹೆಚ್ಚಾಗುತ್ತೆ. ಪ್ರತಿ ಸಂಜೆ ಕೇವಲ ಕೆಲ ನಿಮಿಷ ಮೌನವಾಗಿ ದುರ್ಗಾಯೈ ನಮಃ ಅಂತ ನೀವು ಜಪ ಮಾಡಿದ್ದೆ ಆದರೆ ಮನಸ್ಸಿನ ಗೊಂದಲ ಮಾಯವಾಗಿ ಸ್ಪಷ್ಟತೆ ಬರುತ್ತೆ. ಈಗ ನೀವು ಪ್ರವೇಶ ಮಾಡ್ತಿರುವ ಕಾಲ ಕೇವಲ ಸುಧಾರಣೆಯ ಮಹತ್ವವಲ್ಲ, ಇದು ನಿಮ್ಮ ಆತ್ಮದ ಪುನರ್ಜೀವನದ. ದುರ್ಗಾ ಮಾತಾ ನಿಮ್ಮ ದಾರಿಗೆ ಬೆಳಕು ಈಗ ನಿಮ್ಮೊಳಗೆ ಜಾಗೃತವಾಗಿ ಮಾಡ್ತಾ ಇದ್ದಾರೆ. ನಿಮ್ಮ ಬದುಕು ಹೊಸ ಅಧ್ಯಾಯಕ್ಕೆ ಕಾಲ್ ಇಡ್ತಾ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇದರಿಂದ ಎಲ್ಲ ಜನರಿಗೂ ರೀಚ್ ಆಗುತ್ತೆ. ಮತ್ತು ಓಂ ದುರ್ಗಾಯೈ ನಮಃ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ದೇವಿ ಕೃಪೆಗೆ ಪಾತ್ರರಾಗಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.